ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ವಿನೋದ. ಇವತ್ತಿನ ನಮ್ಮ ರೆಸಿಪಿ ಏನಂದರೆ ಹಳೆಯ ನಮ್ಮದು ತುಳುನಾಡಿನ ರೆಸಿಪಿ, ಕರಾವಳಿ ಸ್ಟ ಕರಾವಳಿ ಶೈಲಿಯ ನಮ್ಮ ಮಂಗಳೂರು ಕಲಾ ಕರಾವಳಿ ಶೈಲಿಯ ತುಳುನಾಡ ರೆಸಿಪಿ ಅಂದರೆ ಉಪ್ಪಡ್ ಪಚ್ಚಿಲ್, ಕಡಲೆ ಮತ್ತು ಉಪ್ಪಡ್ ಪಚ್ಚಿಲ್. ಈ ಕಡಲೆ ಮತ್ತು ಉಪ್ಪಡ್ ಪಚ್ಚಿಲ್ ರೆಸಿಪಿ ಯಾರಿಗೆಲ್ಲ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ಈ ಚಾನಲಿಗೆ ಹೊಸಬರಾಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ನಾವೀಗ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ.
ನೋಡಿ, ಈಗ ನಾನು ಕಡಲೆಯನ್ನು ರಾತ್ರಿ ಓವರ್ ನೈಟ್ ಹಾಕಿ ನಾನು ಅದನ್ನು ನೆನೆಸಿಟ್ಟಿದ್ದೆ ರಾತ್ರಿ. ಹಾಗೆ ಇದನ್ನು ಅದರ ನೀರನ್ನೆಲ್ಲ ಬಸಿದು ಈಗ ಇಟ್ಟಿದ್ದೇನೆ. ಮತ್ತು ಇದನ್ನು ಉಪ್ಪಡ್ ಪಚ್ಚಿಲ್, ಇದಂದರೆ ನಾವು ಅಷ್ಟಮಿ ಟೈಮಲ್ಲಿ ಹಾಕಿದ ಉಪ್ಪಡ್ ಪಚ್ಚಿಲಿದು. ಒಂದು ನಾಲ್ಕೈದು, ಸಾರಿ, ಒಂದು ಎರಡು ಮೂರು ನಾಲ್ಕು ಮೂರು ಮೂರು ಮಂತ್ ಜಾಸ್ತಿ ಆಯಿತು. ಹಾಗೆ ಅದು ಹಾಕಿದ್ದೆವು. ಅದನ್ನು ಈಗ ಚೆಂದ ಅದರ ಉಪ್ಪೆಲ್ಲ ಬಿಡಲಿಕ್ಕೆ ನೀರಲ್ಲಿ ಹಾಕಿ ಇಟ್ಟಿದ್ದೆವು. ಈಗ ನೀರೆಲ್ಲ ತೆಗೆದು ಈಗ ನಾವು ಅದನ್ನು ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡುವ. ಕೆಲವರು ಹೀಗೆ ದೊಡ್ಡ ದೊಡ್ಡ ಇರ್ತದೆ, ದೊಡ್ಡ ದೊಡ್ಡದಾದಷ್ಟು ಚೆಂದ ಬರುವುದಿಲ್ಲ, ಅದಕ್ಕೋಸ್ಕರ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿ ನಾವು ಕಟ್ ಮಾಡಿದ್ದಕ್ಕೆ ಹಾಕುವ. ಈಗ ಇನ್ನೊಂದು ಕಡೆಯಲ್ಲಿ ನಾನು ಕಡಲೆಯನ್ನು ಬೇಯಿಸಲಿಕ್ಕೆ ಇಡುವ. ಈಗ ಕಡಲೆಗೆ ಸ್ವಲ್ಪ ನೀರು ಹಾಕಿ ಈಗ ನಾವು ಕಡಲೆಯನ್ನು ಬೇಯಿಸಲಿಕ್ಕೆ ಇಡುವ.
ಕಡಲೆಯನ್ನು ಬೇಯಿಸಿ ನೋಡು, ಕಡಲೆ ಈಗ ಬೇಯಿಸಿ ಬೇಯಲಿಕ್ಕೆ ಇಟ್ಟಿದ್ದೇನೆ ನಾನೀಗ. ಕಡಲೆ ಒಂದು ಕುದಿ ಬಂತು. ಈಗ ಕಡಲೆ ಸ್ವಲ್ಪ ಒಂದು ಮುಕ್ಕ ಸೆವೆಂಟಿ ಫೈವ್ ಪರ್ಸೆಂಟ್ ಬೆಂದಾಗಿದೆ ಕಡಲೆ. ಈಗ ಅದಕ್ಕೆ ನಾವು ಅದನ್ನು ಕಟ್ ಮಾಡಿಟ್ಟಂಥ ಉಪ್ಪಡ್ ಪಚ್ಚಿಲನ್ನು ನಾವೀಗ ಅದಕ್ಕೆ ಆ್ಯಡ್ ಮಾಡುವ. ಈಗ ಆ ಉಪ್ಪಡ್ ಪಚ್ಚಿಲಲ್ಲಿ ಇರುವ ಉಪ್ಪನ್ನೆಲ್ಲ ನಾವು ನಾಲ್ಕೈದು ಸಲ ಬಸಿದು ತೆಗಿಬೇಕು. ಅದ ನಂತರ ನಾವು ಅದಕ್ಕೆ ಹಾಕಬೇಕು. ಈಗ ನಾವು ಉಪ್ಪನ್ನು ಉಪ್ಪನ್ನು ಲೋ ಫ್ಲೇಮಲ್ಲಿ ಹಾಕಬೇಕಂದ್ರೆ ನಾವು ತುಂಬ ಹೈ ಫ್ಲೇಮಿಗೆ ಉಪ್ಪು ಹಾಕಲಿಕ್ಕೆ ಹೋಗೋದು ಬೇಡ, ಯಾಕಂದರೆ ಉಪ್ಪಡ್ ಪಚ್ಚಿಲಲ್ಲಿ ಉಪ್ಪುಂಟು, ಅದು ಮತ್ತೆ ಬಿಡ್ತದೆ, ಅದಕ್ಕೋಸ್ಕರ. ಈಗ ನೋಡಿ, ನಾನೊಂದು ಅರ್ಧ ಅರ್ಧ ತುಂಡಿನಷ್ಟು ಈರುಳ್ಳಿ ತಗೊಂಡಿದ್ದೆ, ಒಂದು ಚಿಕ್ಕದೊಂದು ಹುಳಿ, ಮತ್ತೊಂದು ಕಾಲು ಸ್ಪೂನಷ್ಟು ಮೆಂತೆ, ಒಂದು ಒಂದು ಒಂದೂವರೆ ಸ್ಪೂನಷ್ಟು ಜೀರಿಗೆ, ಮತ್ತು ಸಾಸಿವೆ, ಮತ್ತೊಂದು ಎರಡು ಎರಡು ಸ್ಪೂನಷ್ಟು ಕೊತ್ತಂಬರಿ, ಮತ್ತೊಂದು ಒಂದು ಏಳೆಂಟು ಮೆಣಸು. ಈಗ ನೋಡಿ, ಕಡಲೆ ಮತ್ತು ಉಪ್ಪಡ್ ಪಚ್ಚಿಲು ಎರಡು ಸಹ ಬೆಂದಾಗಿದೆ. ಈಗ ಎರಡೂ ಸಹ ಬೆಂದಿದೆ, ನಮಗೆ ಆಲ್ಮೋಸ್ಟ್ ಬೇಕಾಗುವಷ್ಟು ಬೆಂದಾಗಿದೆ. ಈಗ ನಾವು ಅದನ್ನು ಸ್ವಲ್ಪ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಆದ ನಂತರ ನಾವು ಅದಕ್ಕೆ ಮಸಾಲೆ ಹಾಕುವ. ಈಗ ಮಸಾಲೆ ಸಹ ನಮ್ಮಲ್ಲಿ ರೆಡಿ ಆಯಿತು. ಮಸಾಲೆ ಸಹ ರೆಡಿ ಆಯಿತು. ಈಗ ಮಸಾಲೆಯನ್ನು ಅದಕ್ಕೆ ಆ್ಯಡ್ ಮಾಡುವ. ನಾವು ಎಷ್ಟು ಬೇಕೋ ಅಷ್ಟು ಮಸಾಲೆಯನ್ನು ಮಾಡುವ, ಯಾಕಂದರೆ ತುಂಬ ನೀರು ಹಾಕಿದರೆ ಸಹ ಅದು ಮತ್ತೆ ತುಂಬ ಹೊತ್ತು ನಾವು ಕುದಿಸಬೇಕಾಗ್ತದೆ. ಅದಕ್ಕೋಸ್ಕರ ಅದು ಮೀಡಿಯಮಲ್ಲಿ ಮಾಡುವ. ಮತ್ತು ಅದನ್ನು ಸ್ವಲ್ಪ ಬೇಯಿಸಲಿಕ್ಕೆ ತಕ್ಕಾದ್ರೆ ನಾವು ನೀರು ಹಾಕ್ಕೊಳ್ಬೇಕು. ಈಗ ನೋಡಿ, ಮಸಾಲೆ ಇದು ಮಸಾಲೆ ಸಹ ಬೇಯ್ತಾ ಬಂತು. ಈಗ ಅದಕ್ಕೆ ನಾನು ಮಧ್ಯದಲ್ಲಿ ಹಾಕ್ತಿದ್ದೆ ಒಂದು ಬೇಕಾಗುವ ಇಂಗ್ರೀಡಿಯೆಂಟ್ಸ್ ಅಂದರೆ ನಮಗೆ ನಾವು ಗ್ಯಾಸ್ಟ್ರಿಕ್ಕಿಗೆಲ್ಲ ಆಗ್ತದಲ್ಲ, ಅದಕ್ಕೋಸ್ಕರ ಹಿಂಗನ್ನು ನಾನು ಸ್ವಲ್ಪ ನೀರು ಮಾಡಿ ಹಾಕಿದ್ದೇನೆ. ಹಿಂಗನ್ನು ಅದು ಸಹ ಸ್ವಲ್ಪ ಅದರೊಟ್ಟಿಗೆ ಬೇಯಲಿ, ಇಲ್ಲದ್ರೆ ಹಿಂಗಿನ ಪಜ್ಜಿ ಪಜ್ಜಿ ವಾಸನೆ ಬರ್ತದಲ್ಲ, ಅದಕ್ಕೊಂಥರ ಸ್ಮೆಲ್ ಬರ್ತದೆ. ಅದಕ್ಕೋಸ್ಕರ ನಾವು ಇಂಗನ್ನು ಸಹ ಅದಕ್ಕೆ ಆ್ಯಡ್ ಮಾಡಿದ್ದೇನೆ. ಈಗ ನಾನು ಅದೇ ಅರ್ಧ ಹೋಲ್ನಷ್ಟು ತೆಂಗಿನ ತುರಿಯನ್ನು ಹಾಕಿ ಅದನ್ನು ಚೆಂದ ನಾನು ಫ್ರೈ ಮಾಡ್ತಾ ಇದ್ದೇನೆ. ತೆಂಗಿನ ತುರಿ ಫ್ರೈ ಮಾಡಿ ಹಾಕಿದರೆ ಇದು ಯಾವುದೇ ನಾವು ಸುಕ್ಕ ಮಸಾಲೆ ಪದಾರ್ಥ ಮಾಡಿದ್ರೆ ಅದು ಚೆಂದ ಏನಾಗೋದಿಲ್ಲ. ಒಂದು ವೇಳೆ ಅದು ಮರುದಿವಸಕ್ಕೆ ಉಳಿದರೂ ಸಹ ಅದು ಸ್ವಲ್ಪ ಇದಾಗೋದಿಲ್ಲ. ಅದಕ್ಕೋಸ್ಕರ ನಾವು ಚೆಂದ ಫ್ರೈ ಮಾಡಿ ಯಾವಾಗಲೂ ಅದನ್ನು ಹಾಕಬೇಕು. ಯಾವುದೇ ಪದಾರ್ಥಕ್ಕೂ ಸಹ ನಾವು ತೆಂಗಿನ ತುರಿಯನ್ನು ಸ್ವಲ್ಪ ಫ್ರೈ ಮಾಡಿ ಹಾಕಬೇಕು. ಈಗ ಚೆಂದ ಮಿಕ್ಸ್ ಮಾಡಬೇಕು. ಈಗ ಇದನ್ನು ಫ್ರೈ ಮಾಡಿ ಈಗ ಉಪ್ಪಟ್ಟು ಪಚ್ಚಿಲು ಮತ್ತು ತೆಂಗಿನ ತುರಿಯನ್ನು ಚೆಂದ ಮಿಕ್ಸ್ ಮಾಡಬೇಕು. ಈಗ ನಾವು ಅದನ್ನು ಸಹ ಮಿಕ್ಸ್ ಮಾಡುವ, ಎರಡನ್ನು ಸಹ ಮಿಕ್ಸ್ ಮಾಡಿ ಆಯಿತು. ನೋಡಿ ಎಷ್ಟು ಸುಲಭವಾಗಿ ಆಗುವಂಥ ರೆಸಿಪಿ ಅಂದರೆ ನಮ್ಮದು ಕಡಲೆ ಮತ್ತು ಉಪ್ಪಡು ಪಚ್ಚಿಲು. ನಮಗೆ ಎಲ್ಲಿಗೂ ಫಂಕ್ಷನಿಗೆ ಹೋಗಬೇಕಾದ್ರೂ ಸಹ ರಪಕ್ಕ ನಮಗೆ ಮಾಡಿಟ್ಟು ಹೋಗ್ಬೋದು. ಅಷ್ಟು ಚೆಂದ ರೆಸಿಪಿ ಮತ್ತು ಅಷ್ಟು.
ಚೆಂದದ ರೆಸಿಪಿ ಮತ್ತು ನಮಗೆ ಸುಲಭವಾಗಿ ಸಹ ಮಾಡ್ಬೋದು. ಈಗ ನಾವು ಅದಕ್ಕೊಂದು ಒಗ್ಗರಣೆ ಕೊಡುವ. ಈಗ ಒಂದೊಂದು ದೊಡ್ಡದಾದೊಂದು ಮೆಣಸನ್ನು ನಾಲ್ಕೈದು ಪೀಸ್ ಕಟ್ ಮಾಡಿದೆ, ಮತ್ತು ಒಂದು ನಾಲ್ಕೈದು ಪೀಸು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು. ಇದನ್ನೀಗ ನಾವು ಫ್ರೈ ಮಾಡಿ ಈಗ ಅದಕ್ಕೆ ಹಾಕುವ. ತುಂಬ ಟೇಸ್ಟಿ ಆಗ್ತದೆ ನಿಮಗೆ. ಈಗ ನೋಡಿ ಅದಕ್ಕೆ ನಾವೀಗ ಆ್ಯಡ್ ಮಾಡುವ. ಆ್ಯಡ್ ಮಾಡಿ ಅದನ್ನು ಚೆಂದ ಮಿಕ್ಸ್ ಮಾಡಬೇಕು. ಎಲ್ಲ ಅದರ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇರಬೇಕು ಅದಕ್ಕೆ. ನೋಡಿ ಇದನ್ನೀಗೆಲ್ಲವನ್ನು ಸೇರಿಸಿ ಒಟ್ಟು ಸೇರಿಸಿ ಮಿಕ್ಸ್ ಮಾಡುವ. ತುಂಬ ಚೆಂದಾಗಿ ಆಗ್ತದೆ ನಮಗೆ. ಫಂಕ್ಷನ್ ನೆಂಟರೆಲ್ಲ ಬಂದರೆ ಎಲ್ಲ ಮಾಡಬೇಕು, ನಮ್ಮನ್ನು ಚೆಂದ ಹೊಗಳ್ತಾರೆ, ಅಂದರೆ ತುಂಬ ಟೇಸ್ಟಿಯಾಗಿದೆ ಅಂತ ಹೇಳ್ತಾರೆ. ಸೊ ಈಗ ನಾವು ಅದನ್ನು ಸರ್ವ್ ಮಾಡುವ. ನಾವು ಅದನ್ನು ಈಗ ಸರ್ವ್ ಮಾಡಿ ನೋಡಿ ನಾನು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ತುಂಬ ಟೇಸ್ಟಿಯಾಗಿದೆ ಕಡಲೆ ಮತ್ತು ಉಪ್ಪಟ್ಟು ಪಚ್ಚಿಲು, ನಮ್ಮ ತುಳುನಾ ತುಳುನಾಡಿನ ಅತ್ಯಂತ ಫೇಮಸ್ ಆದ ರೆಸಿಪಿ ಕಡಲೆ ಮತ್ತು ಉಪ್ಪ ಉಪ್ಪಟ್ಟು ಪಚ್ಚಿಲು ಸಹ. ನೀವು ಸಹ ಟ್ರೈ ಮಾಡಿ. ಯಾರೆಲ್ಲ ಈ ನನ್ನ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ಯಾರೆಲ್ಲ ಹೊಸಬರಾಗಿದ್ದಾರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. Okay, take care, bye.